ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ಬಂದ್ ಮಾಡಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದಿಂದ ತಾಳಿಕೋಟಿ ಸಂಪೂರ್ಣ ಬಂದನ್ನು ಆಚರಣೆ ಮಾಡಲು
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರ ಒಕ್ಕೂಟ ತಾಳಿಕೋಟೆ, ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟೆಯವರ ನೇತೃತ್ವದಲ್ಲಿ ನಡೆಯುವ ತಾಳಿಕೋಟಿ ಸಂಪೂರ್ಣ ಬಂದ್ ಯಶಸ್ವಿ ಮಾಡಲು ಮತ್ತು ಸಂವಿಧಾನ ವಿರೋಧಿಗಳಿಗೆ ದೌರ್ಜನ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ಆಗಲು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಸಂಪೂರ್ಣ ಬೆಂಬಲವಿದ್ದು ಹಾಗೂ ಬಂದ್ ಯಶಸ್ವಿಗೊಳಿಸಲು ನಾವು ಬುಧವಾರ
ಎಲ್ಲರೂ ಸಹಕಾರ ಕೊಡಬೇಕಂತ ಅಂಬೇಡ್ಕರ್ ಭವನದಲ್ಲಿ ಮಾತಾಡಿದ
ಈಗ ನಾವು ಈ ಬೆಂಬಲ ಸುಮ್ಕೊಂಡ್ರಿ.
ಹೋರಾಟದಲ್ಲಿ ಭಾಗಿಯಾಗುವ ಮೂಲಕ ನಮ್ಮ ಎಲ್ಲ ಸರ್ವ ಸದಸ್ಯರು ಸೇರಿ ತೀರ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಬ್ದುಲ್ ಲತೀಫ್ ಬೀಳಗಿ ಅವರು,
ಹೇಳಿ ಹೇಳಿ ಚಂದ ಮಾತು. ಇಲ್ಲಿ ನಾವು ಕೂಡಿದ ಉದ್ದೇಶ ಹೇಳಿ ಅವ್ರಿಗೆಲ್ಲ.
ಕೂಡಿದ ಉದ್ದೇಶ ಬೀದಿ ಬದಿ ವ್ಯಾಪಾರಿಗಳಾದ ನಾವು
ದೇಶದಲ್ಲಿ ದೌರ್ಜನ್ಯ ಅನ್ಯಾಯವಾದಾಗ ದಲಿತ ಸಂಘಟನೆಗಳು ಪ್ರಮುಖವಾಗಿ ಹೋರಾಟಕ್ಕೆ ಇಳಿಯುತ್ತವೆ.
ನಮಗೆ
ಅದಕ್ಕಾಗಿ ಬೀದಿ ವ್ಯಾಪಾರಿಗಳು ಸಂಪೂರ್ಣ ಬೆಂಬಲ ಸಹಕಾರವಿದೆ ಎಂದು ಹೇಳಿದರು.
ಏನೋ ತೊಂದರೆಗಳು ಉಂಟು. ಆದರೂ ನಿನ್ನೆ ನಮ್ಮ
ಹಾಗೂ ತಾಲೂಕು ಅಧ್ಯಕ್ಷರಾದ ಜುಮ್ಮಣ್ಣ ಬಿ ನಾಲತವಾಡ ಅವರು ಮಾತನಾಡಿ, ಬುಧವಾರ ನಡೆಯುವ ತಾಳಿಕೋಟಿ ಬಂದ್ ಕಾರ್ಯಕ್ರಮ ಯಶಸ್ವಿಯಾಗಲು ನಾವು ಬೀದಿ ಬದಿ ವ್ಯಾಪಾರಿಗಳು ನಮ್ಮ ಅಂಗಡಿಗಳು ಬಂದ್ ಮಾಡಿ ಆ ದಿನ ಬಂದ್ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇವೆ ಎಂದು ಹೇಳಿದರು.
ದಲಿತ ಸಂಘ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ತಾವು ತಮ್ಮದೇ ಆದಂಥ ಒಂದು ಮೀಟಿಂಗನ್ನು ಮಾಡಿದರು. ಇದು ಯಾಕಂದರೆ
ಈ ಸಮಯದಲ್ಲಿ ಬೀದಿ ವ್ಯಾಪಾರಿಗಳಾದ ನಬಿ ಸಾಬ್ ಜಾಲಿಬೆಂಚಿ, ಬಡೇ ಸಾಬ್, ಅಮೀನ್ ಸಾಬ್ ಚೌಧರಿ, ಸಂತೋಷ್ ಇಳಕಲ್, ಶರಣಪ್ಪ ಮಡ್ಡಿ, ಶಾಂತು ಜಮಲ್ದಿನಿ, ಮೊಹಮ್ಮದ್ ಚೌಧರಿ, ಜೀವ ಜಿನಾಥ ಇಂಗಮೋರೆ, ಬಸವರಾಜ್ ಭೀಮಾತ್ ಭಂಡಾರಿ, ಖಾದರ್ ರೆಹಮಾನ್ ಬಿಳಿ ಬಳಿಗಾರ್, ಮೋದಿನ್ ಸಾಬ್, ರಾಜೇಶ್ ಸಾಬ್ ಆನೇಸೂರ್, ಸುಭಾಷ್ ಮುದ್ದೇಬಿಹಾಳ್, ಬಾವಸಾಬ್ ಚೌಧರಿ, ನಾನೇಸರ್ ದುರ್ಗನಾಥ್ ಮೂರನೇ ಮೋರೆ, ಅಂಬು ಸಾಬ್ ಭಂಡಾರಿ, ಅಂಬಿಕಾ ಮೋರೆ, ದುರ್ಗಾ ಪ್ರವೀಣ್ ಹಿಂಗಮೋರೆ, ಪದ್ಮಾ ಭಂಡಾರಿ, ರೇಣುಕಾ ಶಂಕರಪ್ಪ ಬಾಗಲಕೋಟ್ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.
ದಲಿತರ ಮಹಿಳೆಯ ಮೇಲೆ ಆದಂಥ ಅತ್ಯಾಚಾರ ಮತ್ತು ಕೋರ್ಟಿನಲ್ಲಿ ಅವರಿಗೆ ಆದಂಥ ಅಪಮಾನ, ಅದಕ್ಕಾಗಿ ಅವರು ಬಂದ್ ಮಾಡುವ ಕುರಿತು ನಿನ್ನೆ ಭವನದಲ್ಲಿ, ಅಂಬೇಡ್ಕರ್ ಭವನದಲ್ಲಿ ನಿನ್ನೆ ಕರೆಯಲಾಗಿತ್ತು. ಅದರಲ್ಲಿ ನಾವು ಪಾಲ್ಗೊಂಡಿದ್ದೆವು. ಅವರು ಎಲ್ಲರ ಅಭಿಪ್ರಾಯಗಳು ಕೇಳಿದರು. ಕೇಳಿ ಅದರಂತೆ ನಮಗೂ ಏನೈತಿ, ಬೀದಿ ಬದಿ ವ್ಯಾಪಾರಿಗಳು ಹೆಂಗದಾರ ಅದಕ್ಕೆ ಕೇಳಿದ್ರೆ ನಾವು ಇದ್ದೆವು, ಅದು ಅದಾರ ಅಂತ ಹೇಳಿ ನಮಗೂ ಪ್ರೋತ್ಸಾಹ ಮಾಡಿದರು. ಅದಕ್ಕಾಗಿ ನಾವು ಮುಂಬರುವ ದಿನಗಳಲ್ಲಿ ನಾವು ಏನೈತಿ, ದಲಿತರು ಅಂದ್ರೆ ಅವರು ಮಾನವರೇ, ಅವರೇನು ಬೇರೆ ಅಲ್ಲ, ನಾವು ಮಾನವರೇ, ಅವರು ಮಾನವರೇ.
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಅದಕ್ಕಾಗಿ ಅವರ ಮೇಲೆ ಆಗುವಂಥ ಅನ್ಯಾಯ ಅದು ಮಾನವೀಯತೆ ಮಾನವೀಯ ದೃಷ್ಟಿಯಿಂದ ಅದು ಅನ್ಯಾಯನೇ ಆಗುವ ಒಂದು ಈ ಅನ್ಯಾಯಕ್ಕೆ ಅವರು ಬಂದ್ ಕರೆಯನ್ನು ಆಚರಿಸಿದ್ದಾರೆ. ಅದು ಇಪ್ಪತ್ತೊಂಬತ್ತು ಬುಧವಾರದಂದು ಎಲ್ಲರಿಗೂ ಬಂದ್ ಮಾಡಲು ಎಲ್ ನಮಗೂ ಕೂಡ ನಿಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ತಮ್ಮ ತಮ್ಮದೇ ಆದಂಥ ಎಲ್ಲರಿಗೂ ನೀವು ಒಬ್ರಿಗೊಬ್ಬರು ಸ್ಪಂದನೆ ಮಾಡಿ, ಒಬ್ರಿಗೊಬ್ಬರು ಸಹಕಾರ ಮಾಡಿ ನಮಗೆ ಈ ಬಂದ್ ಆಚರಣೆಗೆ ಬಂದ್ ಆಚರಣೆಗೆ ಬೆಂಬಲ ಕೊಟ್ಟು ಸಹಕಾರ ಮಾಡಬೇಕೆಂದು ಕೇಳಿಕೊಂಡ್ರು. ಅದಕ್ಕೆ ನಾವು ಓಗೊಟ್ಟು ಈ ನಮ್ಮ ಬಂದ್ ಆಚರಣೆಗೆ ಎಲ್ಲರೂ ನಾವು ಅದಕ್ಕೆ ಸಹಕಾರದಿಂದ ಅವರಿಗೆ ಬೆಂಬಲ ನೀಡಿ ಈ ಬಂದನ್ನು ನಾವು ಯಶಸ್ವಿಗೊಳಿಸಿ ಅದರಿಂದ ಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಸೂಚಿಸು.
ಆಯ್ತು, ಸುಮ್ ಕುಂದ್ರಿ.
ಹ್ಞೂ ಹೇಳಿ.
ಹೇಳಿ ಹೇಳಿ ಚಾಲು ಮಾಡಿ.
ಈಗ ಇಲ್ಲಿ ನಾವು
ಕೂಡಿದ ಉದ್ದೇಶ ಹೇಳಿ ಅವ್ರಿಗೆಲ್ಲ.
ಕೂಡಿದ ಉದ್ದೇಶ, ಬೀದಿ ಬದಿ ವ್ಯಾಪಾರಿಗಳಾದ ನಾವು ನಮಗೆ ಏನೋ ತೊಂದರೆಗಳು ಉಂಟು. ಆದರೂ ನಿನ್ನೆ ನಮ್ಮ ದಲಿತ ಸಂಘ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ತಾವು ತಮ್ಮದೇ ಆದಂಥ ಒಂದು ಮೀಟಿಂಗನ್ನು ಮಾಡಿದರು. ಇದು ಯಾಕಂದರೆ ದಲಿತರ ಮಹಿಳೆಯ ಮೇಲೆ ಆದಂಥ ಅತ್ಯಾಚಾರ ಮತ್ತು ಕೋರ್ಟಿನಲ್ಲಿ ಅವರಿಗೆ ಆದಂಥ ಅಪಮಾನ, ಅದಕ್ಕಾಗಿ ಅವರು ಬಂದ್ ಮಾಡುವ ಕುರಿತು ನಿನ್ನೆ ಭವನದಲ್ಲಿ, ಅಂಬೇಡ್ಕರ್ ಭವನದಲ್ಲಿ ನಿನ್ನೆ ಕರೆಯಲಾಗಿತ್ತು.
ನ್ಯಾಯಾಧೀಶ ಸಭೆ ಕೂಡಿ
ಅದರಲ್ಲಿ ನಾವು ಪಾಲ್ಗೊಂಡಿದ್ದೆವು. ಅವರು ಎಲ್ಲರ ಅಭಿಪ್ರಾಯಗಳು ಕೇಳಿದರು. ಕೇಳಿ ಅದರಂತೆ ನಮಗೂ ಏನೈತಿ, ಬೀದಿ ಬದಿ ವ್ಯಾಪಾರಿಗಳು ಎಲ್ಲಿ ಅದಾರ ಅಂತ ಕೇಳಿದ್ಮೇಲೆ ನಾವು ಇದ್ದೆವು, ಅದು ಅದಾರ ಅಂತ ಹೇಳಿ ನಮಗೂ ಪ್ರೋತ್ಸಾಹ ಮಾಡಿದರು. ಅದಕ್ಕಾಗಿ ನಾವು ಮುಂಬರುವ ದಿನಗಳಲ್ಲಿ ನಾವು ಏನೈತಿ, ದಲಿತರು ಅಂದ್ರೆ ಅವರು ಮಾನವರೇ, ಅವರೇನು ಬೇರೆ ಅಲ್ಲ, ನಾವು ಮಾನವರೇ, ಅವರು ಮಾನವರೇ. ಅದಕ್ಕಾಗಿ ಅವರ ಮೇಲೆ ಆಗುವಂಥ ಅನ್ಯಾಯ ಅದು ಮಾನವೀಯತೆ ಮಾನವೀಯ ದೃಷ್ಟಿಯಿಂದ ಅದು ಅನ್ಯಾಯನೇ ಆಗುವ ಒಂದು ಈ ಅನ್ಯಾಯಕ್ಕೆ ಅವರು ಬಂದ್ ಕರೆಯನ್ನು ಆಚರಿಸಿದ್ದಾರೆ. ಅದು ಇಪ್ಪತ್ತೊಂಬತ್ತು ಬುಧವಾರದಂದು ಎಲ್ಲರಿಗೂ ಬಂದ್ ಮಾಡಲು ಎಲ್ ನಮಗೂ ಕೂಡ ನಿಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ತಮ್ಮ ತಮ್ಮದೇ ಆದಂಥ ಎಲ್ಲರಿಗೂ ನೀವು ಒಬ್ರಿಗೊಬ್ಬರು ಸ್ಪಂದನೆ ಮಾಡಿ, ಒಬ್ರಿಗೊಬ್ಬರು ಸಹಕಾರ ಮಾಡಿ ನಮಗೆ ಈ ಬಂದ್ ಆಚರಣೆಗೆ ಬಂದ್ ಆಚರಣೆಗೆ ಬೆಂಬಲ ಕೊಟ್ಟು ಸಹಕಾರ ಮಾಡಬೇಕೆಂದು ಕೇಳಿಕೊಂಡರು. ಅದಕ್ಕೆ ನಾವು ಓಗೊಟ್ಟು ಈ ನಮ್ಮ ಬಂದ್ ಆಚರಣೆಗೆ ಎಲ್ಲರೂ ನಾವು ಅದಕ್ಕೆ ಸಹಕಾರದಿಂದ ಅವರಿಗೆ ಬೆಂಬಲ ನೀಡಿ ಈ ಬಂದನ್ನು ನಾವು ಯಶಸ್ವಿಗೊಳಿಸಿ ಅದರಿಂದ ಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಸೂಚಿಸು.